Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಇವತ್ತಿನ ದಿನದ ಬೆಳಗ್ಗೆ 5 ಗಂಟೆಗೆ ಎದ್ದು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕೋದ್ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ನನಗೆ ಹೆಚ್ಚು ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚು ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇವತ್ತು ನನ್ನ ಹಸ್ಬೆಂಡ್ ಬರ್ತಡೇ ಇದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಬೇಗ ಕೆಲಸ ಮಾಡಿಕೊಂಡ್ರೆ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು, ಹಾಗೆ ಬಂದು ಅಡುಗೆ ಕೂಡ ಮಾಡಬೇಕು. ಸೊ ಮತ್ತು ಕೇಕ್ ಕೂಡ ತಂದು ಕೊಯ್ಸ್ಬೇಕಂತ ಇದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅದೆಲ್ಲ ಬೆಳಗ್ಗೆನೇ ಎದ್ದು ಬೇಗ ಮಾಡ್ಕೊತಾ ಇದ್ದೀನಿ. ದಿನ ಬೇಗನೆ ಎದ್ದಂತೀನಿ ಫ್ರೆಂಡ್ಸ್. ಆ ಬಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ತೀನಿ ಫ್ರೆಂಡ್ಸ್. ಆದರೆ ಇವತ್ತು ವಿಶೇಷ ದಿನ, ನನ್ನ ಹಸ್ಬೆಂಡ್ ಬರ್ಡೇ ಅಲ್ವಾ, ಅದಕ್ಕೆ ಸ್ವಲ್ಪ ಬೇಗನೆ ಎದ್ದಿದ್ದೀನಿ ಫ್ರೆಂಡ್ಸ್.
ಅವ್ರು ಇನ್ನೂ ಮಲ್ಕೊಂಡಿದ್ದಾರೆ ಫ್ರೆಂಡ್ಸ್. ನನಗೆಲ್ಲ ಇಲ್ಲಿ ರಂಗೋಲಿ ಎಲ್ಲ ಹಾಕಿ ಒಳಗೋಗಿ ಸೊ ಕಾಫಿ ಮಾಡಬೇಕು ಫ್ರೆಂಡ್ಸ್. ಅವ್ರು ಇವತ್ತು ರಜಾ ಹಾಕ್ಕೊಂಡಿದ್ದಾರೆ. ಸೊ ಅವ್ರದ್ದು ಇವತ್ತು ಫಸ್ಟ್ ಶಿಫ್ಟ್ ಇತ್ತು, ಲೀವ್ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಅವ್ರಿಗೆ ಹುಷಾರಿಲ್ಲ, ಇವತ್ತು ಬರ್ಡೇ ದಿವಸನೇ ಅವ್ರಿಗೆ ಹುಷಾರಿಲ್ದಂಗೆ ಆಗಿದೆ ಫ್ರೆಂಡ್ಸ್. ಅವ್ರ ಬರ್ಡೇ ಇರೋದ್ರಿಂದ ಏನಾದರೂ ಚಿಕ್ಕದಾಗಿ ಸರ್ಪ್ರೈಸ್ ಕೊಡಬೇಕಂತ ಇದೆ. ಕೇಕ್ ಕೊಯಿಸ್ತಾ ಇದ್ದೀನಿ, ಅದ್ರ ಜೊತೆ ಏನಾದರೂ ಚಿಕ್ಕದಾಗಿ ಸ್ಮಾಲಾಗಿ ಏನಾದರೂ ಸರ್ಪ್ರೈಸ್ ಕೊಡಬೇಕಂತ ಇದೆ. ಏನು ಕೊಡಬೇಕಂತ ಗೊತ್ತಿಲ್ಲ. ಸೊ ಗಿಫ್ಟ್ ಅಂಗಡಿಗೆ ಹೋದ್ಮೇಲೆ ನೋಡ್ತೀನಿ ಫ್ರೆಂಡ್ಸ್.
ನೀವೀಗ ನೋಡ್ತಿರ್ಬೋದು ಫ್ರೆಂಡ್ಸ್, ನಾನೀಗ ರಂಗೋಲಿ ಹಾಕ್ತಾಯಿದ್ದೀನಿ. ಈ ಡಿಸೈನ್ ಎಲ್ಲ ಆಲ್ಮೋಸ್ಟು ಎಲ್ಲರಿಗೂ ಬರುತ್ತೆ ಫ್ರೆಂಡ್ಸ್. ಇದನ್ನ ಇನ್ನೂ ಚೆನ್ನಾಗಿ ಡಿಸೈನ್ ಮಾಡ್ಕೊತ ಹೋದರೆ ದೊಡ್ಡದಾಗೆ ಬಿಡಿಸ್ಬೋದು ಫ್ರೆಂಡ್ಸ್ ಈ ರಂಗೋಲಿನ. ನಾನೀಗ ಚಿಕ್ಕದಾಗೆ ಹಾಕ್ತಾಯಿದ್ದೀನಿ, ಏಕೆಂದರೆ ಇಲ್ಲಿ ಅಷ್ಟು ದೊಡ್ಡದಾಗ ಇಲ್ಲ, ಅದಕ್ಕೋಸ್ಕರ ಚಿಕ್ಕದಾಗೆ ಹಾಕ್ಕೊಂಡು ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ನಾನು ರಂಗೋಲಿ ಹಾಕ್ಬಿಟ್ಟು ಹೋಗಿ ಕಾಫಿ ಮಾಡಬೇಕು ಫ್ರೆಂಡ್ಸ್. ಕಾಫಿ ಮಾಡಿ ಅವ್ರಿಗೂ ಕೊಟ್ಟು ನಾನು ಕುಡಿದು ಆಮೇಲೆ ತಿಂಡಿ ಮಾಡಿ ಆಮೇಲೆ ಸ್ನಾನ ಮಾಡಿಕೊಂಡು ಆಮೇಲೆ ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ತೀವಿ
ಫ್ರೆಂಡ್ಸ್. ರಂಗೋಲಿ ಎಲ್ಲ ಹಾಕಿ ಬಂದಿದ್ದೀನಿ. ಸೊ ಈಗ ಕಾಫಿ ಕುಡಿದು ನಾನು ತಿಂಡಿಗೆಲ್ಲ ಹೆಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅಷ್ಟೊತ್ತಿಗೆ ಅವರು ಕೂಡ ಇದ್ದರು ಫ್ರೆಂಡ್ಸ್, ಅವ್ರಿಗೂ ಕಾಫಿ ಕೊಟ್ಟೆ. ಸೊ ಅವ್ರು ಕಾಫಿ ಕುಡಿದ್ರು. ನಾನೀಗ ವೀಡಿಯೋ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈರುಳ್ಳಿ ತುಂಬ ಸ್ಟ್ರಾಂಗ್ ಇದೆ ಫ್ರೆಂಡ್ಸ್. ನನಗೆ ಹೆಚ್ಚಬೇಕಾದ್ರೆಲ್ಲ ಕಣ್ಣಲ್ಲೆಲ್ಲ ನೀರು ಬರುತ್ತೆ. ಅದಕ್ಕೆ ನನ್ನ ಹಸ್ಬೆಂಡ್ ಕೈಯಲ್ಲೇ ಕೊಡ್ತೀನಿ ಹೆಚ್ಚೋಕ್ಕೆ. ನಾನೆಲ್ಲ ತರಕಾರಿನೂ ಹೆಚ್ಕೊಳ್ತೀನಿ, ಆದರೆ ನನಗೆ ಈರುಳ್ಳಿ ಹೆಚ್ಚಬೇಕಂದ್ರೆ ಅಳು ಬರುತ್ತೆ ಫ್ರೆಂಡ್ಸ್, ತುಂಬ ಸ್ಟ್ರಾಂಗ್ ಇರುತ್ತಲ್ಲ ಅದಕ್ಕೋಸ್ಕರ.
ಫ್ರೆಂಡ್ಸ್, ನಾನು ತಿಂಡಿ ಮಾಡಬೇಕಂತಲೇ ಬಂದೆ ಫ್ರೆಂಡ್ಸ್. ಏನು ತಿಂಡಿ ಮಾಡಬೇಕಂತಲೇ ಗೊತ್ತಿಲ್ಲ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಿಡ್ಕೊಂಡು ಹೆಚ್ಚುತ್ತಾ ಇದ್ದೀನಿ ಫ್ರೆಂಡ್ಸ್. ಈ ಆಮೇಲೆ ಅವ್ರಿಗೆ ತಿಂಡಿಯಲ್ಲಿ ತುಂಬ ಇಷ್ಟ ಅಂದರೆ ಅವರಿಗೆ ಕೆಂಪು ಚಿತ್ರಾನ್ನ ಫ್ರೆಂಡ್ಸ್. ಅದಕ್ಕೆ ಚಿತ್ರಾನ್ನನೇ ಮಾಡೋಣ ಅಂತ ಚಿತ್ರಾನ್ನಕ್ಕೆ ಹೆಚ್ಚಿಕೊಡ್ತೀನಿ ಫ್ರೆಂಡ್ಸ್. ಇನ್ನೇನು ಮಾಡಲಿ, ಅವ್ರಿಗೆ ಅದೇ ಇಷ್ಟ ಅಲ್ವಾ, ಅದಕ್ಕೆ. ಫ್ರೆಂಡ್ಸ್, ಮನೇಲಿ ತರಕಾರಿ ಅಥವಾ ಏನು ಸಹ ಅಡುಗೆ ಮಾಡೋಕ್ಕೆ ಏನಿಲ್ಲ ಅಂತ ಅಂದರೂ ಕೂಡ ಏನಿರುತ್ತೋ ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ನಾನು ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ತಿಂಡಿ ಆಗಲಿ ಅಡುಗೆ ಆಗಲಿ ನಾನು ಮಾಡಿಬಿಡ್ತೀನಿ. ಬಟ್ <laughs> ನನ್ನ ಮನಸ್ಸಿಗೆ ಯಾವ ಥರ ಅಡುಗೆ ಬರುತ್ತೋ ಆ ಥರ ಅಡುಗೆ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಈಗ ಹೀಟ್ರಿಗೆ ಹಾಕಿದ್ದೀನಿ. ಸೊ ಹೀಟ್ರು ನಾನು ಸ್ನಾನ ಮಾಡ್ಕೊಂಬಂದು ನಾನು ತಿಂಡಿಗೆ ಹಾಕ್ತೀನಿ ಫ್ರೆಂಡ್ಸ್.
ತೊಳ್ಕೊಂಬಂದು ಟೊಮೊಟೊ ಫಸ್ಟೇ ತೊಳ್ಕೊಂಡು ಇಟ್ಕೊಂಡಿದ್ದೆ. ಈ ಕಣ್ಣು ಉರಿತೈತಲ್ಲ ನೈಟ್, ಅದು ಹೆಂಗೆ ಹೆಚ್ಚುತ್ತೆ?
ಹೆಚ್ಚಂಗೆ.
ಇನ್ನೆಂತ ನೀನೇ ಎಡಿಟ್ ಮಾಡೋದಲ್ಲ, ಅದಕ್ಕೆ ಇದು ಮಾಡ್ತೀನಿ. ಅದಕ್ಕೆ ಒಂದು ಕ್ಯಾಮ್ರಾ ಕೊಡಿಸು ಅಂತ ಹೇಳು.
ಹಾಂ.
ಕ್ಯಾಮ್ರಾ.
ಹಾಂ.
ಒಂದು ಹೊಸ ಫೋನ್ ಕೊಡಿಸು ಅಂತ. ಕೊಡಿಸ್ತೀಯಾ ಫೋನು?
ಬರ್ತಡೇ ದಿವಸ ನೀನು ನನಗೆ ಕೊಡಿಸ್ಬೇಕು ಈಗ.
ಬರ್ಡೇಗೆ ನಾನು ನಿನಗೆ ಐಫೋನ್ ಕೊಡ್ಸೋಣ?
ನಾನು ಐಫೋನ್ ಅಂತ ಹೇಳಿಲ್ವಲ್ಲ.
ಅಲ್ಲ, ಬರ್ಡೇ ದಿವಸ ಕೊಡಿಸು ಅಂತ. ಈಗ ಹೆಂಗಿದ್ರು ತಗೊಂಡಿದ್ಯಲ್ಲ, ಇನ್ನು ನೆಕ್ಸ್ಟ್ ಐಫೋನ್ ಯಾರು ಇರೋದು? ನನ್ನ ಬರ್ಡೇ ನೀನು ಕೊಡಿಸ್ತೀರಾ?
ಅದಕ್ಕೆ ಒಂದು ಗಾಡಿ ತೊಗೊಬೋದು ಅದು ತಗೊಳ್ಳೋ ರೇಟಿಗೆ. ಅದು ಚಾರ್ಜ್ ನಿಲ್ಲಲ್ಲ ಅಷ್ಟೇ.
ಈಗಿರೋ ಗಾಡಿ?
ಅಲ್ಲ, ಹೇಳಿದ್ದು.
ನಮ್ಮನೆ ಲೋಟ ಫ್ರೆಂಡ್ಸ್ ಇದು. ಇದ್ರಾಗ ಎರಡು ಲೋಟ ಹಾಕಿದ್ರೆ ಸಾಕು. ನಾನು ಎರಡು ಹಾಕಿ ಇಷ್ಟ ಹಾಕ್ತೀನಿ ಫ್ರೆಂಡ್ಸ್. ಅಕ್ಕಿ ಟೀ ಹೋದ್ರೆ ಆಮೇಲೆ ಬಂದು ಗೊಜ್ಜು ಮಾಡೋಕ್ಕಾಗುತ್ತೆ ಅಂತ ಫ್ರೆಂಡ್ಸ್. ಇವತ್ತು ಗೊಜ್ಜು ಮಾಡೋಣ ಅಂತ. ನಮ್ಮಲ್ಲಿ ಕೆಂಪು ಗೊಜ್ಜು ಅಂತ ಮಾಡ್ತೀವಿ. ಚಿತ್ರಾನ್ನ ಬಿಟ್ಟು ಕೆಂಪು ಗೊಜ್ಜು, ಅರ್ಶಿನ ಹಾಕ. ಬರ್ಡೇ ಸ್ಪೆಷಲ್ ಫ್ರೆಂಡ್ಸ್ ಇದು. ಇವತ್ತು ಅದು ಬೇರೆ ಲೀವ್ ಮಾಡ್ಕೊಂಡಿದ್ದಾರೆ ಹೋಗ್ದಲೆ ಕೆಂಪು ಗೊಜ್ಜು ತಿನ್ನೋಕ್ಕೆ. ಒಂದು 3 ಟೈಮ್ಸ್ ತೊಳ್ಕೊತೀನಿ ಫ್ರೆಂಡ್ಸ್ ಇದನ್ನು. 3 ಟೈಮ್ಸ್ ವಾಶ್ ಮಾಡಿ. ಇವಾಗ ಇದೇ ಇಷ್ಟ ಫ್ರೆಂಡ್ಸ್, ಬೇರೆ ಅಕ್ಕಿನೇ ಇಷ್ಟ ಆಗಲ್ಲ. ನಮ್ಮ ಮನೇಲಿಗಂತೂ ಫಸ್ಟಿಂದನೂ ಇದೆ. ಫಸ್ಟೆಲ್ಲ ಸೋನಾ ತಿಂತಾ ಇದ್ದೆ, ಇವಾಗ ದಪ್ಪಕ್ಕಿ ತಿಂತಾ ಇದ್ದೀನಿ.
ಫ್ರೆಂಡ್ಸ್, ನಾನು ಅಕ್ಕಿ ಎಲ್ಲ ಅಳತೆ ಎಲ್ಲ ಮಾಡಲ್ಲ. ನಾನು ಅಂದಾಜು ಮೇಲೆ ಅಕ್ಕಿ ನೀರು ಇಡ್ತೀನಿ ಫ್ರೆಂಡ್ಸ್. ಲೋಟದಲ್ಲೆಲ್ಲ ಅಳತೆ ಮಾಡ್ಕೊಳ್ಳಲ್ಲ. ಹಾಂ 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 ಯಾರು ನೋಡಿ, ನಾನು ಈ ಥರ ಅಳತೆ ಮಾಡ್ಕೊತೀನಿ. ನನ್ನ ಲೋಟದಲ್ಲೆಲ್ಲ ಹಾಕಲ್ಲ ನೀರು. ಇಲ್ಲಿಗೆ ಬರಬೇಕು ಫ್ರೆಂಡ್ಸ್ ನೀರು. ನೋಡಿ ಬರ್ತಿದೆ, ಸಾಕಷ್ಟು ನೀರು. ನಮ್ಮ ಹಸ್ಬೆಂಡ್ ಮನೇಲಿ ಉಪ್ಪು ಹಾಕಲ್ಲ ಫ್ರೆಂಡ್ಸ್, ನಾನು ಉಪ್ಪು ಹಾಕ್ತೀನಿ. ನನಗೆ ಉಪ್ಪಿಲ್ಲ ಅಂದರೆ ಊಟನೇ ಸೇರಲ್ಲ. ನಂಗೆ ಅವ್ರ ಮನೆಗೆ ಹೋಗ್ಬಿಟ್ರೆ ಉಪ್ಪಿಲ್ಲದ ಊಟ ತಿಂದ್ಬಿಟ್ಟು ಬೇಜಾರಾಗ್ಬಿಡುತ್ತೆ. ಸೆಪ್ಪೆ ಊಟ ಫ್ರೆಂಡ್ಸ್ ಅವ್ರ ಮನೆ ತಿನ್ನೋದು, ನಾವು ಸೆಪ್ಪೆ ಊಟ ಎಲ್ಲ ತಿನ್ನಲ್ಲ. ಅಕ್ಕಿಗೆಲ್ಲ ಉಪ್ಪೇ ಹಾಕಲ್ಲ ಫ್ರೆಂಡ್ಸ್ ಅವರು. ಓಕೆ ಫ್ರೆಂಡ್ಸ್, ನೆಕ್ಸ್ಟು ಬಂದು ಗೊಜ್ಜು ಮಾಡ್ತೀನಿ ಸ್ನಾನ ಮಾಡ್ಕೊಬಂದು. ನೆಕ್ಸ್ಟು ಪೂಜೆ ಮಾಡಬೇಕು, ನೆಕ್ಸ್ಟು ಅಡುಗೆ ಮಾಡಬೇಕು. ಅದು ಬಿಟ್ಟರೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಕೊಬ್ಬರಿ ಎಣ್ಣೆ, ಹಳ್ಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿರೋದು ಫ್ರೆಂಡ್ಸ್. ಅಂದರೆ ಈರುಳ್ಳಿ, ಆಮೇಲೆ ಚಕ್ಕೆ, ಲವಂಗ ಸ್ವಲ್ಪ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕುತ್ಕೊಂಡಿದ್ದೆ ಫ್ರೆಂಡ್ಸ್. ಅವ್ರಿಗೆ ಇವಾಗ ಶೀತ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಬೆಚ್ಚು ಮಾಡಿಕೊಂಡು ಹಚ್ಚಿದ್ರೆ ಶೀತಕ್ಕೆ ಒಳ್ಳೇದು ಅಂತ ಫ್ರೆಂಡ್ಸ್ ಅಷ್ಟೇ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಅವ್ರಿಗೆ ತಲೆ ಕೂದಲು ಉದುರುತ್ತಿದೆ, ಹಂಗಾಗಿ ಮತ್ತೆ ಹೊಟ್ಟು ಜಾಸ್ತಿ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ಥರ ನಾನೇ ಮನೇಲೇ ಮಾಡ್ಕೊತೀನಿ. ಕೊಬ್ಬರಿ ಎಣ್ಣೆ ಆಮೇಲೆ ಹಳ್ಳೆಣ್ಣೆ ಎಲ್ಲ ಹಾಕ್ಕೊಂಡು ಅಂದರೆ ಚೆನ್ನಾಗಿ ಸ್ವಲ್ಪ ಕೊಬ್ಬರಿ ಎಣ್ಣೆನೂ ಮತ್ತು ಹಳ್ಳೆಣ್ಣೆನೂ ಚೆನ್ನಾಗಿ ಕುದಿಸಿದ್ದೆ ಫ್ರೆಂಡ್ಸ್ ನಾನು. ಈ ಥರ ಇದೆ ಮನೇಲಿ ಮಾಡಿರೋ ಎಣ್ಣೆ ಫ್ರೆಂಡ್ಸ್. ಈರುಳ್ಳಿ ಎಲ್ಲ ಹಾಕಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ, ಜೀರಿಗೆ, ಮೆಂತೆ ಹಾಕಿದ್ದೀನಿ ಫ್ರೆಂಡ್ಸ್. ಶೀತಕ್ಕೆ ಒಳ್ಳೇದಲ್ಲ ಅದಕ್ಕೆ. ಸೊ ಫ್ರೆಂಡ್ಸ್, ಅವ್ರಿಗೀಗ ಹಚ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಿ ಬಂದು ಪೂಜೆ ಮಾಡಬೇಕು ಫ್ರೆಂಡ್ಸ್. ಪೂಜೆ ಮಾಡಿ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಿ.
ಫ್ರೆಂಡ್ಸ್, ನಾನು ಅಡುಗೆ ಎಲ್ಲ ಬೇಗ ಬೇಗ ಮಾಡ್ತೀನಿ, ಆದರೆ ನಾನು ದೇವ್ರ ಪೂಜೆನ ನಿಧಾನನೇ ಮಾಡ್ತೀನಿ ಫ್ರೆಂಡ್ಸ್. ನನಗೆ ದೇವ್ರ ಪೂಜೆ ಅರ್ಜೆಂಟಲ್ಲಿ ನಾನು ಮಾಡಲ್ಲ. ನನಗೆ ಮನ್ಸಿಗೆ ನೆಮ್ಮದಿನೂ ಆಗಲ್ಲ ಫ್ರೆಂಡ್ಸ್ ಅದು ಅರ್ಜೆಂಟಲ್ಲಿ ನಾನು ದೇವ್ರ ಪೂಜೆ ಮಾಡಿದ್ರೆ. ನಾನು ಅದಕ್ಕೋಸ್ಕರನೇ 1 ಅವರು ಇಲ್ಲ 2 ಅವರ್ ತೊಗೊತೀನಿ ಫ್ರೆಂಡ್ಸ್ ನಾನು ಪೂಜೆ ಎಲ್ಲ ಮಾಡೋಕ್ಕೆ. ಫ್ರೆಂಡ್ಸ್, ನಾನು 3 ಎಲೆ ಇಟ್ಕೊತೀನಿ, ಅಷ್ಟು ಕಳಸ ಇಟ್ಕೊಂಡು. ನಾನು ಅಕ್ಕಿ ಯಾಕೆ ಇಟ್ಟಿದ್ದೀನಿ ಅಂದರೆ ನಾನು ಕಳಸನ ಕೆಳಗಿಡಲ್ಲ ಫ್ರೆಂಡ್ಸ್, ಅದಕ್ಕೆ ಅಕ್ಕಿ ಇಟ್ಕೊಂಡಿದ್ದೀನಿ. ಆಮೇಲೆ ಕಾಯಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಕಾಯಿ ಇಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಹಚ್ಬಿಡ್ತೀನಿ ಫ್ರೆಂಡ್ಸ್. ಹಚ್ಚಿ ಆಮೇಲೆ ಹೂವು ಎಲ್ಲ ಮುಟ್ಟಿಸ್ತೀನಿ ಫ್ರೆಂಡ್ಸ್. ಮುಟ್ಟಿಸಿ ಆಮೇಲೆ ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ನಾನು ಇದನ್ನೇ ಸ್ವಲ್ಪ ನಿಧಾನ ಮಾಡ್ಕೊತೀನಿ, ನಾನು ಅದನ್ನು ಫಾಸ್ಟಾಗೆಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ ಫ್ರೆಂಡ್ಸ್.
ನನಗೆ ಅಡುಗೆ ಮಾಡ್ದಂಗೆ ನಾನು ಪೂಜೆ ಮಾತ್ರ ಯಾವತ್ತೂ ಆ ಥರ ಅರ್ಜೆಂಟಲ್ಲಿ ಮಾಡಲ್ಲ ಫ್ರೆಂಡ್ಸ್. ಅಷ್ಟೊಂದು ದೇವ್ರ ಮೇಲೆ ಭಕ್ತಿ ಇದೆ, ಅದಕ್ಕೋಸ್ಕರ ನಾನು ನಿಧಾನನೇ ಮಾಡ್ಕೊತೀನಿ ಫ್ರೆಂಡ್ಸ್. ನಾವು ಹಳೆ ಮನೇಲಿದ್ದಾಗ ಇಷ್ಟೊಂದು ಜಾಗ ಇರಲಿಲ್ಲ ಫ್ರೆಂಡ್ಸ್. ನನಗೆ ಅದು ಕಳಸ ಎಲ್ಲ ಹಿಡ್ಕೊಂಡು ಪೂಜೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ ನನಗೆ. ಅದಕ್ಕೆ ನಾನು ಕಳಸ ಇಟ್ಟು ಅಷ್ಟು ಪೂಜೆ ಮಾಡೋಕ್ಕಾಗ್ದಲೇ ನಾನು ಕಳಸನೇ ಇಡ್ತಿರ್ಲಿಲ್ಲ ಫ್ರೆಂಡ್ಸ್. ನನಗೆ ಕಳಸ ಇಟ್ಟು ಪೂಜೆ ಮಾಡ್ದಂಗಿದ್ರೆ ನೆಮ್ಮದಿನೇ ಅನಿಸ್ತಿರ್ಲಿಲ್ಲ. ಸೊ ಈ ಮನೆ ಶಿಫ್ಟ್ ಆದಮೇಲೆ ಕಳಸ ಇಡೋಕ್ಕೆಲ್ಲ ಸ್ವಲ್ಪ ಜಾಗ ಇದೆ ಫ್ರೆಂಡ್ಸ್. ನಾನು ಚಿಕ್ಕ ವಯಸ್ಸಿಂದನೂ ಪೂಜೆ ಮಾಡಬೇಕು, ಈ ಥರ ಅರ್ಶಿನ ಕುಂಕುಮ ಇಟ್ಕೊಂಡು ಈ ಥರ ಹೂವೆಲ್ಲ ಮುಡಿಸಿ ಈ ಥರ ನನಗೆ ಪೂಜೆ ಮಾಡೋದಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅದು ಚಿಕ್ಕ ಏಜಿಂದಲೂ ಬಂದಿದೆ. ಏಕೆಂದರೆ ನಮ್ಮ ಅಜ್ಜ ಕೂಡ ಇದೇ ಥರ ಪೂಜೆ ಮಾಡ್ತಾಯಿದ್ರು. ಅದು ನೋಡಿ ನೋಡಿ ನನಗೂ ಪೂಜೆ ಈ ಥರ ಮಾಡೋದು ಇಷ್ಟ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಹಾಗಾಗಿ ನಾನು ನಿಧಾನನೇ ಮಾಡ್ಕೊಂಡು ಪೂಜೆ ನಾನು ಮಾಡ್ತೀನಿ ಫ್ರೆಂಡ್ಸ್. ನನಗೆ ಚಿಕ್ಕ ಮನೆ ನನ್ನ ಇದು ಸ್ವಲ್ಪ ಸ್ವಲ್ಪ ಚೂರು ದೊಡ್ಡದಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಇವಾಗ ಕಳಸ ಇಟ್ಟು ಪೂಜೆ ಮಾಡೋದ್ರಿಂದ ನೆಮ್ಮದಿ ಇದೆ. ನಮ್ಮ ಅಜ್ಜನಿಂದ ನನಗೆ ಬಂದಿದೆ ಅಂತ ಅಂತ ನಂಗೆ ಸ್ವಲ್ಪ ಖುಷಿ ಇದೆ ಫ್ರೆಂಡ್ಸ್. ನನಗೆ ಈ ಥರ ಪೂಜೆ ಮಾಡಿ ಈ ಥರ ನಾನು ಇದ್ದರೆ ನನಗೆ ತುಂಬಾ ನೆಮ್ಮದಿ ಸಿಗುತ್ತೆ.
ಇಲ್ಲಾಂದರೆ ನಂಗೆ ಮನಸ್ಸಲ್ಲಿ ತಳಮಳ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಪೂಜೆ ಮಾಡಿದ್ರೆ ನನಗೆ ನೆಮ್ಮದಿ ಸಿಗೋದು ಫ್ರೆಂಡ್ಸ್. ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ಇರೋದ್ರಿಂದ ಅವರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ದೇವರು ಅಂತ ಬೇಡ್ಕೊತೀನಿ. ಹಾಗೆ ಎಲ್ಲರಿಗೂ ಕೂಡ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ನಾನು ಬೇಡ್ಕೊತೀನಿ ಫ್ರೆಂಡ್ಸ್. ಇವಾಗ ಆಲ್ರೆಡಿ ತುಂಬಾ ಟೈಮ್ ಆಗೋಗ್ಬಿಟ್ಟಿದೆ. ಇವಾಗ ಹೋಗಿ ಒಗ್ಗರಣೆ ಹಾಕಬೇಕು ಫ್ರೆಂಡ್ಸ್. ಅವ್ರಿಗೆ ಇನ್ನೂ ತಿಂಡಿ ಕೊಟ್ಟಿಲ್ಲ. ತಿಂಡಿ ಕೊಟ್ಟು ನಾವಿನ್ನೂ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು. ಬಂದಿನ್ನು ಸೆಲೆಬ್ರೇಟ್ ಬೇರೆ ತುಂಬಾ ಇದೆ.
ಹಾಗೆ ವಿಡಿಯೋ ಹೇಗಿತ್ತು, ನಾನು ಪೂಜೆ ಮಾಡಿರೋ ರೀತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಟೀ ಕುಡಿತೀರಾ ನೀವು?
ಹ್ಞೂ.
ಅಂತ ಇಟ್ಬಿಡ್ಲಾ? ಇಟ್ಬಿಡ್ಲಾ?
ಹ್ಞೂ.
ಯಪ್ಪ, ಎಲ್ಲಿಡೋದು ಜಾಗ ಇಲ್ಲ ನೋಡಿ ಫ್ರೆಂಡ್ಸ್, ಜಾಗ ಇಲ್ದಲೆ ಎಲ್ಲಿದೆ ಇದೆಲ್ಲ.
ಕಾಫಿ ಮಾಡ್ಬಿಡ್ಬೇಕಾಯ್ತು.
ಟೀ ಮಾಡಿಟ್ಬಿಟ್ಟಿದ್ದೀನಿ ನಾಳೆ. ನಾನು ಟೀನ ಕುಡ್ದಿಲ್ಲ ಬೆಳಗ್ಗೆ ಫ್ರೆಂಡ್ಸ್. ಎಣ್ಣೆ
ಗೊತ್ತೇ ಇಲ್ಲ ಯಾರಿಗೂ.
ಇಲ್ಲ, ನಾನು ತಿಳಿಸ್ಕೊಡೋಣ. ನನ್ನ ಗಂಡನ ಮೇಲೆ ಸಿಟ್ಟು ನನಗೆ ಜಾಸ್ತಿ, ನನ್ನ ಮೇಲೆ ಸಿಟ್ಟು ಬರಲ್ಲ. ಇಷ್ಟೇ ಫ್ರೆಂಡ್ಸ್, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಮೂರಲ್ಲೇ ಮಾಡ್ತೀನಿ ನಾನು.
ಎಣ್ಣೆ ಅಂದರೆ ಭಯ ಇಲ್ಲ ಫ್ರೆಂಡ್ಸ್, ಎಣ್ಣೆ ಅಂದರೆ ತುಂಬ ಇಷ್ಟ. ಎಣ್ಣೆ ಹಾಕೇ ಹಾಕ್ತೀನಿ ನೋಡೋಕೆ. ಸೊ ಈರುಳ್ಳಿ ಸ್ವಲ್ಪ ಕಲಿಸ್ಕೋಬೇಕು ಫ್ರೆಂಡ್ಸ್. ಜಾಗ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಕೆಳಗೆ ಇಡ್ತಾ ಇದ್ದೀನಿ. ನೋಡಿ ಇಂಥದ್ದು ನೋಡಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಕಂದಬೇಕು. ಅರ್ಶಿನ ಪುಡಿ ಹಾಕಿದ್ರೆ ಚಿತ್ರಾನ್ನ ಫ್ರೆಂಡ್ಸ್, ಖಾರ ಪುಡಿ ಹಾಕಿದ್ರೆ ಖಾರ ಪುಡಿ ಚಿತ್ರಾನ್ನ ಫ್ರೆಂಡ್ಸ್. ಡಿಫ್ರೆಂಟ್ ಆಗಿ ಮಾಡ್ತೀನಿ, ಬಟ್ ಅವ್ರಿಗೆ ಇದೇ ಇಷ್ಟ ಫ್ರೆಂಡ್ಸ್, ಅದಕ್ಕೆ ಇದನ್ನೇ ಮಾಡೋಣ ಅಂತ. ಪೂಜೆ ಕೂಡ ಆಯಿತು. ತಿಂಡಿ 11 ಗಂಟೆ ಆಗಿದೆ ಫ್ರೆಂಡ್ಸ್. ಮಾರ್ನಿಂಗ್ 5 ಗಂಟೆಗೆ ಎದ್ರು ತಿಂಡಿ ಇಷ್ಟೊತ್ತೆ. ಚೆನ್ನಾಗಿ ಕಲಿಸ್ತೀನಿ ಫ್ರೆಂಡ್ಸ್ ನಾನು. ಈರುಳ್ಳಿ ಹಸಿ ಇದೆ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್, ಅನ್ನ ಹಾಕಿ ತಿನ್ನೋಕ್ಕಾಗಲ್ಲ. ಟೊಮೊಟೊ ಎಲ್ಲ ಚೆನ್ನಾಗಿ ಕಂದಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಆಲ್ರೆಡಿ. ಮತ್ತೆ ಹಾಕಿದ್ರೆ ಫುಲ್ಲು ಉಪ್ಪು ಆಗ್ಬಿಡುತ್ತೆ. ತರಕಾರಿ ಎಲ್ಲ ಖಾಲಿ ಆಗಿತ್ತು ಫ್ರೆಂಡ್ಸ್, ನಿನ್ನೆ ಎಲ್ಲ ತೊಗೊಂಬಂದೆ ತರಕಾರಿ. ಬೇಕರಿ ಸಂಜೆ ಮಾಡ್ತೀನಿ ವ್ಲಾಗು, ಆಗ ತೋರಿಸ್ತೀನಿ ಫ್ರೆಂಡ್ಸ್ ಹೇಗೆ ಮಾಡೋದು ಇದು ಅಂತ. ಸಂಜೆ ಮಾಡ್ತೀನಿ. ನನಗೆ ಇಷ್ಟ ಫ್ರೆಂಡ್ಸ್ ಇದ್ರು ಪಲ್ಯ ಇಷ್ಟ, ಚಪಾತಿ ಜೊತೆ ತಿನ್ನೋಕೆ ಚೆನ್ನಾಗಿರುತ್ತೆ, ಸೂಪರಾಗಿ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್ ಗೊಜ್ಜು. ಮಾಡಿ ನೋಡಿ ಒಂದ್ಸತಿ. ಖಾರ ಪುಡಿ ನನಗೆ ಎಷ್ಟೇ ಕಷ್ಟ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ ಅದಕ್ಕೆ ನಾನು ಸ್ವಲ್ಪನೇ ಹಾಕ್ತೀನಿ. ಟೀ ಫ್ರೆಂಡ್ಸ್, ಟೀ ಇಟ್ಟಿದ್ದೀನಿ, ಈ ಕಡೆ ಗೊಜ್ಜು ಮಾಡ್ತೀನಿ. ಟೀ ಬೆಳಗ್ಗೆಯಿಂದ ಕುಡ್ದಿಲ್ಲ ಫ್ರೆಂಡ್ಸ್ ನಾನು, ಬೇರೆ ಕೆಲಸನೇ ಆಗಿದೆ ಎಲ್ಲ. ನನ್ನ ಸಾಹೇಬ್ರ ಬರ್ಡೇಗೋಸ್ಕರ ಲೇಟ್ ಆಗಿಬಿಡ್ತು ಪೂಜೆ ವಾರ ಎಲ್ಲ.
ಫ್ರೆಂಡ್ಸ್, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ತೀನಿ, ಚೂರು ಹಾಕ್ಕೊಳ್ತೀನಿ ಅಷ್ಟೇ, ಜಾಸ್ತಿ ಹಾಕ್ಕೊಳ್ಳಲ್ಲ. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಫ್ರೆಂಡ್ಸ್ ಅಷ್ಟೇ. ಜಾಗ ಇಲ್ಲ ಫ್ರೆಂಡ್ಸ್ ಹಿಡ್ಕೊಳ್ಳೋಕ್ಕೆ, ಅದಕ್ಕೋಸ್ಕರ 3 ಸತಿ ಹೇಳಿದ್ದೀನಿ ಜಾಗ ಇಲ್ಲ ಅಂತ. ಇಷ್ಟು ಹಾಕ್ಕೊಳ್ತೀನಿ ಸ್ವಲ್ಪ. ಸ್ವಲ್ಪ ನೀರು ಫ್ರೆಂಡ್ಸ್, ಇಷ್ಟೇ ತಗೊಳ್ಳೋದು ನೀರು. ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಬರ್ಡೇಗೆ ಗಿಫ್ಟು ಗೊಜ್ಜು, ಖಾರಪುಡಿ ಚಿತ್ರಾನ್ನ ಫ್ರೆಂಡ್ಸ್. ಹೆಸರು ಕೇಳಬೇಡಿ, ಖಾರಪುಡಿ ಚಿತ್ರಾನ್ನ. ಟೀ ಆಯಿತು ಫ್ರೆಂಡ್ಸ್, ಟೀ ಕೊಡೋಣ ಸ್ವಲ್ಪ. ಜೋಡಿಸ್ಕೊಳ್ಳೋಕ್ಕೂ ಜಾಗ ಇಲ್ಲ ಫ್ರೆಂಡ್ಸ್, ಎಲ್ಲ ಈ ಥರ ಇಟ್ಕೊಂಡ್ಬಿಟ್ಟಿದ್ದೀನಿ. ಜೋಡಿಸ್ಕೊಳ್ಳೋಕ್ಕೂ ಜಾಗ ಇಲ್ದಲೆ ಸಿಗಲ್ಲ ಬೇಗ. ವಾರ ಎಲ್ಲ ಮಾಡ್ಬಿಟ್ಟು ಟೀ ಫ್ರೆಂಡ್ಸ್, ನನಗಲ್ಲ ಅವರಿಗೆ, ನಾನು ಆಮೇಲೆ ಕುಡಿತೀನಿ ಗೊಜ್ಜಾದ್ಮೇಲೆ. ಫ್ರೆಂಡ್ಸ್, ಈ ಥರ ಗೊಜ್ಜು ಮಾಡಿ ಚೆನ್ನಾಗಿರುತ್ತೆ ಗೊಜ್ಜು. ಗೊಜ್ಜು ಮಾಡಿ ಕಲ್ಸ್ಕೊ ಊಟ ಮಾಡಿದ್ರೆ ಸೂಪರಾಗಿರುತ್ತೆ.
ಅದು ನಾವು ಬ್ಯಾಚುಲರ್ಸ್ ಇದ್ದಾಗಲೇ ಮಾಡ್ಕೊತಿದ್ವಿ.
ಹೌದು, ನಿಮ್ಗಿಂತ ಚೆನ್ನಾಗಿ ಮಾಡ್ತೀನಿ ಅಂತ.
ನಾವು ನಾವು ಬ್ಯಾಚುಲರ್ಸ್ ಮಾಡೋದೇ ಟೇಸ್ಟು.
ಈ ಥರ ಧನಿಯಾ ಪುಡಿ
<clears throat> ನೀವೇನು ಮಾಡಿದ್ರು, ನೀವು ಎಷ್ಟೇ ಇದು ಮಾಡಿದ್ರು, ಯೋಚನೆ ಮಾಡಿ ಮಾಡಿದ್ರು, ನಾವು ಯೋಚನೆ ಮಾಡದೆ ಮಾಡ್ತೀವಲ್ಲ ಬ್ಯಾಚುಲರ್ಸ್.
ಮಾಡೋಣ. ಅಯ್ಯೋ ದೇವ್ರೇ, ಹೊಗಳ್ಕೋಬೇಡ ರೀ ಜಾಸ್ತಿ, ಹಾಗಾದ್ರೆ ನಾನು ಚೆನ್ನಾಗಿ ಮಾಡಲ್ವಾ? ನೋಡಿ, ಈ ಥರ ಎಷ್ಟು ಮಾಡಿದ್ರು ಅಷ್ಟೇ ಹೇಳ್ತಾ ಇರ್ತಾರೆ. ಈಗ ನೋಡಿ ಫ್ರೆಂಡ್ಸ್, ಬೇಕಾದ್ರೆ ವಿಡಿಯೋ ಮಾಡ್ತೀನಿ, ಅವ್ರು ತಿನ್ನೋದು ವಿಡಿಯೋ ಮಾಡ್ತೀನಿ, ಹೇಗೆ ತಿಂತಾರೆ ಅಂತ. ಚೆನ್ನಾಗಿದ್ರು ಒಂದೊಂದು ಟೈಮ್ ಚೆನ್ನಾಗಿಲ್ಲ ಅಂತಾರೆ ಫ್ರೆಂಡ್ಸ್.
ನಾನು ಗೋಳೈಕೋಬೇಕಂದ್ರೆ ಅಷ್ಟೊಂದು ಆಸೆ ಅವರಿಗೆ. ಫ್ರೆಂಡ್ಸ್, ಅನ್ನ ಹಾಕಿ ಕಲಿಸ್ಬಿಡ್ತೀನಿ. ಆ್ಯಕ್ಚುಲಿ ಅಲ್ಲಿ ಗೊಜ್ಜು ಸ್ವಲ್ಪ ಬೇಕು, ತೆಗೆದಿಟ್ಬಿಡ್ತೀನಿ. ಯಾಕೆಂದರೆ ಅವ್ರಿಗೆ ಗೊಜ್ಜು ಜಾಸ್ತಿ ಬೇಕು. ನಮ್ಮಂಗೆ ಬೆವರನ್ನ ಮಾಡ್ಕೊಂಡು ತಿನ್ನಲ್ಲ ಫ್ರೆಂಡ್ಸ್, ಅವರು ಜಾಸ್ತಿ ಗೊಜ್ಜು ಹಾಕೊಳ್ತಾರೆ. ಸ್ವಲ್ಪ ಅವರಿಗೋಸ್ಕರ ತೆಗಿತೀನಿ ಫ್ರೆಂಡ್ಸ್, ಅಷ್ಟೇ. ಏನಾಯಿತು ಫ್ರೆಂಡ್ಸ್? ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿರುತ್ತೆ. ನಾನು ಕೊತ್ತಂಬರಿ ಟೈಮ್ ಇಲ್ಲ ಫ್ರೆಂಡ್ಸ್ ಹಾಕೋಕ್ಕೆ, ಅದಕ್ಕೋಸ್ಕರ ಹಾಕಿಲ್ಲ, ಲೇಟ್ ಆಯಿತು ಅಂತ. ಲೇಟ್ ಆಗಿಲ್ಲ ಅಂದರೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ತಿದ್ದೆ. ದೇವಸ್ಥಾನಕ್ಕೆ ಹೋಗಬೇಕು ಫ್ರೆಂಡ್ಸ್. ಆಯಿತು ಫ್ರೆಂಡ್ಸ್, ಸಾಕು ಸಾಕು. ರೆಡಿ ಆಯಿತು ಚಿತ್ರಾನ್ನ, ರೆಡ್ ಚಿತ್ರಾನ್ನ. ಹಿಂಗೆ ಸೌಂಡು ರೆಡಿ. ಬಾಬು ಎಂತ ನೋಡಿ, ಟೀ ಜೊತೆ ಚಿತ್ರಾನ್ನ ತಿಂತಿರೋದು, ಅದು ರೆಡ್ ಚಿತ್ರಾನ್ನ. ಒಂದು ಮಾತು ಕರಿತಿಲ್ಲ ಫ್ರೆಂಡ್ಸ್ ತಿನ್ನಿ ಅಂತ. ಅಯ್ಯೋ ನನಗೆ ಉಪ್ಪೆಲ್ಲ ಕರೆಕ್ಟಾಗಿ ಹಾಕಿದ್ದೀನಿ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ ರೀ. ಚೆನ್ನಾಗಿಲ್ವಾ? ಅವ್ರ ಬರ್ಡೇ ಫ್ರೆಂಡ್ಸ್, ಅದಕ್ಕೋಸ್ಕರ ಚಿತ್ರಾನ್ನ ಮಾಡಿಕೊಟ್ಟಿದ್ದೀನಿ. ಮಾತಾಡಲ್ಲ ಜಾಸ್ತಿ, ಕಮ್ಮಿ ಮಾತಾಡೋದು, ಸೈಲೆಂಟ್.
ಸಾಲ್ಟ್ ತೆಗಿ.
ನೋಡಿ ಸಾಕಂತೆ.